ಇವತ್ತು ನಮ್ಮ ಮಾತುಗಳನ್ನು ಪ್ರಾರಂಭ ಮಾಡೋದಕ್ಕೆ ಇಷ್ಟಪಡ್ತೀವಿ. ಇವತ್ತು ಹೊಸಕೋಟೆಯಲ್ಲಿ ಇರ್ತಕ್ಕಂಥ, ಹೊಸಕೋಟೆ ತಾಲೂಕಲ್ಲಿ ಇರ್ತಕ್ಕಂಥ Bhaktharahalli ಅಂತಕ್ಕಂಥ ಗ್ರಾಮದಲ್ಲಿ ಒಂದು ದೇವಸ್ಥಾನ ಒಂದು ನೆಲೆಸಿದೆ. ಆ ದೇವಸ್ಥಾನದ ಹೆಸರು ಕಾಳ ಭದ್ರಕಾಳಿ ಅಂತಕ್ಕಂಥ ದೇವಸ್ಥಾನ. ಇವತ್ತು ನಾವು ಇಲ್ಲಿಗೆ ಆಗಮಿಸಿದ್ದೀರಿ. ಇವತ್ತು ಯಾಕಿಲ್ಲಿ ಬ್ರಹ್ಮಯ್ಯ ಗುರೂಜಿ ಬಂದಿದ್ದಾರೆ ಅಂತ ಒಂದು ಪ್ರಶ್ನೆ ಕೇಳೋದಕ್ಕೆ ನೀವೆಲ್ಲರೂ ಆಗಿರ್ಬೋದು, ಯಾಕೆ ಕರೆಸಿದ್ರು ಇಲ್ಲಿ ಬ್ರಹ್ಮಯ್ಯ ಗುರೂಜಿನ ಅಂತ ಎಲ್ರಿಗೂ ಕೂಡ ಒಂದು ಗೊಂದಲ ಆಗಿದೆ. ಇವರು ಬಂದು ಇಲ್ಲಿ ಏನು ಮಾಡ್ತಿದ್ದಾರೆ ಅಂತ ಒಂದು ಗೊಂದಲಕ್ಕೆ ಒಳಗಾಗಿದ್ದಾರೆ. ಇಲ್ಲಿರ್ತಕ್ಕಂಥ ಜನಗಳಾಗ್ಬೋದು, ಪ್ರತಿಯೊಬ್ಬರು ಕೂಡ ಒಂದು ಗೊಂದಲಕ್ಕೆ ಒಳಗಾಗಿದ್ದಾರೆ. ಯಾಕೆ ನಾವಿಲ್ಲಿ ಬಂದಿದ್ದೀರಿ ಅಂತ ಹೇಳಿದ್ರೆ, ಇಲ್ಲಿ ಚಕ್ರ ಸ್ಥಾಪನೆಗಳು, ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಒಂದು ವರ್ಷದ ಹಿಂದೆಯೇ ನಾವಿಲ್ಲಿ ಹಮ್ಮಿಕೊಂಡಿದ್ವಿ. ಆ ಚಕ್ರ ಸ್ಥಾಪನೆ ಪ್ರತಿಷ್ಠಾಪನೆಯನ್ನು ಹಮ್ಮಿಕೊಂಡಿರೋ ಕಾರ್ಯಕ್ರಮಕ್ಕೋಸ್ಕರ ಇವತ್ತು 48ನೇ ಪೂಜೆ ಮಾಡೋದಕ್ಕೋಸ್ಕರ 48 ಪೂಜೆ, ಒಂದು ಮಂಡಲ ಪೂಜೆ ಅಂತ ಇರುತ್ತೆ. ಆ ಪೂಜೆಯನ್ನು ನೆರೆಸ್ಕೊಡೋದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ಇದು ಈ ದೇವಸ್ಥಾನದ ಬಗ್ಗೆ ನಾವು ಪರಿಚಯ ಮಾಡಿಸೋದಕ್ಕೆ ಕೂಡ ನಾವು ಇಷ್ಟಪಡ್ತೀವಿ. ಇವತ್ತು ಈ ದೇವಸ್ಥಾನ ಕಾಳಭದ್ರಕಾಳಿ ಅಂತಕ್ಕಂಥದ್ದು ತುಂಬ ಶಕ್ತಿ ಇರ್ತಕ್ಕಂಥ ಪೀಠ. ಒಂದು 35 ವರ್ಷಗಳ ಹಿಂದೆ ಇರ್ತಕ್ಕಂಥ ಇತಿಹಾಸ ಇರ್ತಕ್ಕಂಥದ್ದು ಈ ದೇವಸ್ಥಾನ ಆಗಿರ್ತದೆ. ಇವತ್ತು ಈ ದೇವಸ್ಥಾನದ ಒಂದೊಂದು ವಿಶೇಷತೆಯನ್ನು ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಮೊದಲನೇದಾಗಿ ನಾವು ಕಾಳರಾತ್ರಿ ಪ್ರಯೋಗವನ್ನು ಇಲ್ಲಿ ಮಾಡ್ತಕ್ಕಂಥದ್ದು. ನಾವೆಲ್ಲೂ ಕೂಡ ಈ ಕಾಳರಾತ್ರಿ ಪ್ರಯೋಗವನ್ನು ಮಾಡ್ತಕ್ಕಂಥದ್ದು ತುಂಬ ಅಪರೂಪವಾಗಿ ನೋಡ್ತಾ ಇರ್ತೀವಿ. ಯಾಕಂದರೆ ನಾವು ಈ ವಿದ್ಯೆಗಳಲ್ಲಿ ಸುಮಾರು ಕಡೆ ಸುತ್ತಾನೆ ಇರ್ತೀವಿ. ದೇವಸ್ಥಾನಗಳಾಗ್ಬೋದು, ಮಠಗಳಾಗ್ಬೋದು, ಆಶ್ರಮಗಳಾಗ್ಬೋದು, ಗುರುಗಳಾಗ್ಬೋದು, ಸುತ್ತಾಡೋದೇ ನಮ್ಮ ಕೆಲಸ. ಎಲ್ಲೆಲ್ಲಿ ಏನೇನಿದೆ, ಹೇಗಿದೆ ಅಂತ ಹಲವಾರು ಸುತ್ತಾಡೋಕೆ ಹೋದಾಗ ಕಾಳಭದ್ರಕಾಳಿ ಏಕೈಕವಾಗಿ ಇಲ್ಲಿ ಪ್ರತಿಷ್ಠಾಪನೆ ಆಗಿರೋದು ಈ Bhaktharahalli ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ಕಾಳಭದ್ರಕಾಳಿ ಎಲ್ಲೂ ಕೂಡ ಪ್ರತಿಷ್ಠೆ ಮಾಡಿರೋಂಥದ್ದು ನಾವು ಕೇಳಲಿಲ್ಲ. ಆ ಮೂಲ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಮತ್ತು ಈ ದೇವಸ್ಥಾನದ ವಿಶೇಷ ನಾಮಕರಣವನ್ನು ಕೂಡ ಅವರು ಇಟ್ಟಿದ್ದಾರೆ. ಇಲ್ಲಿ ಮುನಿಯಾಲಪ್ಪ ಗುರೂಜಿ ಅಂತ ಯಾರಿದ್ದಾರೋ ಅವರು ಈ ಕಾಳಭದ್ರಕಾಳಿ ಅಂತ ನೋಡಿ, ಆ ನಾಮಕರಣದಲ್ಲೇ ಕಾಳ ಮತ್ತು ಭದ್ರಕಾಳಿ ಎರಡೂ ಕೂಡ ಒಂದು ಅನ್ವಯಿಸಿದೆ. ನಾವು ಕೇಳಿದ್ವಿ ಅವರನ್ನ, ಏನಿದು ಕಾಳಭದ್ರಕಾಳಿ ಅಂತ ಹೇಳಿದ್ರೆ, ಇಲ್ಲ ಗುರುಗಳೇ, ಇದು ಕಾಳ ಮತ್ತು ಭದ್ರಕಾಳಿನ ಎರಡನ್ನು, ಕಾಳರಾತ್ರಿ ಭದ್ರಕಾಳಿನ ಎರಡನ್ನೂ ಕೂಡ ಇಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಿರೋದ್ರಿಂದ ಅದಕ್ಕೋಸ್ಕರ ನಾವು ಕಾಳಭದ್ರಕಾಳಿ ಅಂತ ಒಂದು ನಾಮಕರಣವನ್ನು ಈ ದೇವಸ್ಥಾನಕ್ಕೆ ಮಾಡಿದ್ದೀವಿ ಅಂತ ಹೇಳಿದರು. ಹೆಚ್ಚಾಗಿ ನಮಗೆ ಕಾಣಿಸ್ತಿರ್ತಕ್ಕಂಥದ್ದು ಮಾಟ ಮಾಂತ್ರಿಕರು ಹೆಚ್ಚಾಗಿ ಕಾಣಿಸ್ತಿದ್ದಾರೆ. ಮಾಟಗಳು ಮಾಡಿಸ್ತಂಥದ್ದು ಮತ್ತು ಜನಗಳಿಗೆ ತೊಂದರೆ ಮಾಡಿಸ್ತಕ್ಕಂಥದ್ದು ಹೆಚ್ಚಾಗಿ ಕಾಣ್ತಿದೆ. ಅದು ಎಲ್ಲಿ ಮುಚ್ಚೋಗಿತ್ತೋ ಇವತ್ತು ಉದ್ಭವ ಆಗ್ತಿದ್ದಾವೆಲ್ಲ ಮಾಟ ಮಂತ್ರಗಳು ಮಾಡ್ತಕ್ಕಂಥದ್ದು, ಜನಗಳಿಗೆ ತೊಂದರೆ ಮಾಡ್ತಕ್ಕಂಥದ್ದು, ಈ ಭಾನುಮತಿ ಪ್ರಯೋಗಗಳು ಮಾಡ್ತಕ್ಕಂಥದ್ದು, ಯಾವ್ಯಾವ ಪ್ರಯೋಗಗಳಿಗೆ ಏನೇನು ಪರಿಹಾರ ಕೊಡಬೇಕು ಅಂತೇಳಿ ಇದೊಂದು ತಾಯಿ ಬಂದು ಇಲ್ಲಿ ಊರಲ್ಲಿ ಗ್ರಾಮದಲ್ಲಿ ನೆಲೆಸಿದ್ದಾಳೆ. ಅದಕ್ಕೋಸ್ಕರ ಈ ಮಾಟ ಮಂತ್ರಗಳು, ಯಾವುದೇ ಒಂದು ಮಾಟ ಮಂತ್ರಗಳು ಆಗಿದ್ರು ಕೂಡ ಇಲ್ಲಿ ಅಮ್ಮನವರ ಒಂದು ಮೆರವಣಿಗೆ ಉತ್ಸವ ಅಂತ ಮಾಡ್ತಾರೆ. ಇವತ್ತು ನಮಗೆ ಕೆಲವೊಂದೆಲ್ಲ ಪ್ರಶ್ನೆಗಳು ಇಡ್ತಾ ಇರ್ತಾರೆ. ಸ್ವಾಮಿಗಳೇ, ನಮಗೆ ಮಾಟ ಮಂತ್ರ ಆಗಿದೆಯೋ ಇಲ್ಲ ಅಂತ ಯಾವ ರೀತಿ ಕಂಡುಹಿಡಿಯೋದು ಅಂತಲೂ ಕೂಡ ಹೇಳ್ತಾ ಇರ್ತಾರೆ. ಯಾವ ರೀತಿ ಕಂಡುಹಿಡಿಬೇಕು ಅಂತಲೂ ಕೂಡ ಕೆಲವರು ಹೇಳ್ತಾರೆ ನಾಡಿ ನೋಡ್ತಾ ಕಂಡುಹಿಡಿತಾರೆ ಅಂತ ಹೇಳ್ತಾರೆ. ಕೆಲವರು ಎಲ್ಲ ರಿಪೋರ್ಟ್ಸಲ್ಲಿ ನಾರ್ಮಲ್ ಬಂದಿದ್ರೆ ನಿನ್ಗೆ ಮಾಟ ಆಗಿದೆ ಹೋಗು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ವ್ಯಾಧಿಗಳು ನಿನ್ನ ಕಾಡ್ತಿದೆ ಅಂತ ಹೇಳ್ತಿದ್ದಾರೆ. ಆ ರೀತಿ ನಮಗಳಿಗೆ ಗೊಂದಲ ಇರುತ್ತೆ. ಮನುಷ್ಯರ ಮಾತು ನಂಬೋದು ಅಥವಾ ಕವಡೆಯ ಮಾತು ನಂಬೋದು ಅಥವಾ ನಾಡಿ ಮಾತು ನಂಬೋದು ಅಂತ ರಿಪೋರ್ಟಿನ ಮಾತುಗಳು ನಂಬ ಅಂಥದ್ದು ಹಲವಾರು ಗೊಂದಲಕ್ಕೆ ಒಳಗಾಗಿರ್ತಾರೆ. ಇಲ್ಲಿ ನೇರವಾಗಿ ದೇವರ ಕಡೆಯಿಂದನೇ ಒಂದು ಉತ್ತರ ಸಿಗ ಅಂಥದ್ದು. ಆ ದೇವ್ರ ಹತ್ರ ನೀವು ಪ್ರಶ್ನೆ ಇಡ್ತಾರೆ. ಇಲ್ಲಿ ಯಾರೋ ಗುರೂಜಿಗಳು ನಮ್ಗೆ ಇವತ್ತಿದ್ದರು, ಮುನಿಯಾಲಪ್ಪ ಗುರೂಜಿ ಅಂತ ಇದ್ದಾರೆ. ಅವರು ಆ ದೇವ್ರ ಹತ್ರ ಪ್ರಶ್ನೆ ಇಡ್ತಾರೆ. ಆ ದೇವ್ರ ಮುಖಾಂತರನೇ ನಿಮಗೆ ಮಾಟ ಮಂತ್ರ ಆಗಿದೆಯೋ ಇಲ್ಲ ಅಂತ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ಈ ದೇವಸ್ಥಾನದ ಒಂದು ವಿಶೇಷವಾಗಿರ್ತದೆ. ಅದನ್ನ ನೀಟಾಗಿ ಗೊತ್ತೇ ಆಗುತ್ತೆ, ದೇವರು ಕೂಡ ತಿಳಿಸ್ಕೊಡ್ತಾರೆ. ನೀವು ನೋಡ್ಬೋದು ಆ ದೇವರ ಆರ್ಭಟ ಅದನ್ನೆಲ್ಲ ನೋಡ್ತಾ ನೋಡ್ತಾ ನಿಮಗೆ ಅರ್ಥ ಆಗುತ್ತೆ. ಈ ಜಾಗಕ್ಕೆ ಒಂದು ಸರಿ ಬಂದು ಭೇಟಿ ಮಾಡಿದಾಗ ನಿಮಗೆ ಅರ್ಥ ಆಗ್ತದೆ ಈ ಜಾಗದ ಮಹಿಮೆ ಆಗಿದೆ, ಈ ಜಾಗದ ಶಕ್ತಿ ಏನಿದೆ ಅಂತ. ಮತ್ತೆ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಕಾಳರಾತ್ರಿಯಿಂದ ಹಲವಾರು ಪ್ರಯೋಗಗಳನ್ನು ನಿರ್ವಂಶ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಈ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿರ್ತಾರೆ. ಅದು ಅಮಾವಾಸ್ಯೆ ದಿವಸ ರಾತ್ರಿ 12 ಗಂಟೆ ಮೇಲೆ ಕೆಲವೊಂದು ಅಘೋರಾದಿ ಪೂಜೆಗಳನ್ನು ಹಮ್ಮಿಕೊಂಡು, ಕಾಳರಾತ್ರಿ ಪೂಜೆಗಳನ್ನು ಹಮ್ಮಿಕೊಂಡು ಆ ಪರಿಹಾರ ಮಾಡ್ತಕ್ಕಂಥದ್ದು. ಹಾಗಿದ್ರೆ ನಮಗೂ ಪರಿಹಾರ ಮಾಡ್ತಾರಾ ಅಂತ ಒಂದು ಪ್ರಶ್ನೆಗಳು ಬರ್ಬೋದು. ಎಲ್ರಿಗೂ ಪರಿಹಾರ ಮಾಡೋಕ್ಕೆ ಆಗೋದಿಲ್ಲ ಅದು. ಯಾಕೆ ಅಂತ ಹೇಳಿದ್ರೆ ಕೆಲವೊಂದು ಆಗದೇ ಇರತಕ್ಕಂಥದ್ದು ಎಲ್ಲೂ ಕೂಡ ನಿಮ್ಮ ನಿವಾರ ಆಗೋದಿಲ್ಲ. ನಿವಾರಣೆ ಆಗದಿರ್ತಕ್ಕಂಥದ್ದನ್ನು ಇಲ್ಲಿ ನಿವಾರಣೆ ಮಾಡ್ತಕ್ಕಂಥದ್ದು ಕಾಳರಾತ್ರಿ ಕೊನೆ ಪ್ರಯೋಗನೇ ಕಾಳರಾತ್ರಿ ಪ್ರಯೋಗ ಈ ಒಂದು ಸ್ಥಾನದಲ್ಲಿ ಹಮ್ಮಿಕೊಳ್ತಾರೆ. ಆ ಕೊನೆಯದಾಗೆ ಕಾಳರಾತ್ರಿ ಪ್ರಯೋಗ ಮಾಡಿದ್ರೆ 100ಕ್ಕೆ 100 ಒಂದು ರಿಸಲ್ಟ್ ಸಿಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಆ ಶಕ್ತಿ ಕೂಡ ಹಲವಾರು ಇದೆ, ಆ ಉದಾಹರಣೆಗಳು ಕೂಡ ಸಾಕಷ್ಟುಗಳಿದೆ. ಹಲವಾರು ಜನಕ್ಕೆ ಇಲ್ಲಿ ಪರಿಹಾರ ಆಗಿರ್ತಕ್ಕಂಥದ್ದು, ಪರಿಹಾರ ಎಲ್ಲೂ ಕೂಡ ಆಗದೇ ಇರತಕ್ಕಂಥದ್ದು ಈ ಜಾಗದಲ್ಲಿ ಕಾಳರಾತ್ರಿ ಪ್ರಯೋಗದಲ್ಲಿ ಆಗಿದೆ ಅಂತ ಹೇಳಿದ್ವಿ. ನಾವು ಕೂಡ ಜನಗಳ ಹತ್ರ ಪ್ರಶ್ನೆ ಇಟ್ಟಾಗ ಆಗಿದೆ ಅಂತ ಹೇಳ್ತಾರೆ. ಹಲವಾರು ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಗ್ತಕ್ಕಂಥ ಜಾಗ Bhaktharahalli ಆಗಿದೆ ಅಂತ ನಾವು ಅಂದ್ಕೊಳ್ತೀವಿ. ಯಾಕಂದರೆ ಈ ಗ್ರಾಮಕ್ಕೆ ಬಂದ ಮೇಲೆ ಆ ಗ್ರಾಮ ಅವಳದೆ ಅಂತ ನಾವು ಅಂದ್ಕೊಳ್ತೀವಿ, ದೇವ್ರದೇ ಆ ಗ್ರಾಮ ಆಗಿರೋದ್ರಿಂದ ಇವತ್ತು ಕಾಳ ಭದ್ರಕಾಳಿ ಆ ಶಕ್ತಿಯನ್ನು ನೀವೆಲ್ಲ ಒಂದ್ಸಲಿ ಬಂದು ನೋಡ್ತಾ, ಮತ್ತು ಆ ನಮ್ಮ ಮುನಿಯಾಲಪ್ಪ ಗುರುಗಳನ್ನು ಒಂದ್ಸಲಿ ಭೇಟಿ ಮಾಡಿ ಯಾವ್ಯಾವ ರೀತಿ ಯಾವ್ದ್ಯಾವುದಕ್ಕೆ ಪರಿಹಾರ ಬೇಕು. ಮುಖ್ಯವಾಗಿ ನಾವು ಮೊದಲನೇದಾಗೆ ಹೇಳಿದ್ದೀವಿ, ಮಾಟಮಂತ್ರ ಆಗಿದೆಯೋ ಇಲ್ಲ ಅಂತಕ್ಕಂಥ ಪ್ರಶ್ನೆಯನ್ನು ತಿಳ್ಕೊಂಡು ಎಲ್ಲದಕ್ಕೂ ಕೂಡ ಎಲ್ಲಿ ಬೇಕಾದರೂ ನೀವು ಪರಿಹಾರ ಪಡ್ಕೊಬೋದು. ಇಲ್ಲೇ ಪಡ್ಕೊಳ್ಳಿ ಅಂತ ನಾವು ಹೇಳ್ತಿಲ್ಲ, ಆಗಿದೆಯೋ ಇಲ್ವೋ ಅನ್ನೋದಕ್ಕೆ ಖಚಿತಪಡಿಸ್ಕೊಳೋದಕ್ಕೋಸ್ಕರ ಈ ಸ್ಥಾನಕ್ಕೆ ಒಂದ್ಸಲಿ ಬಂದು ಭೇಟಿ ಮಾಡಿ ಅಂತ ಹೇಳ್ತೀವಿ.
ಇಲ್ಲಿ ನಾವು ಫಸ್ಟೇ ಬಂದು ನೋಡಿದ್ರೆ ಅಲ್ಲಿ ಭದ್ರಕಾಳಿ ದೇವಸ್ಥಾನದ ಹತ್ರ ಸಂಕಲ್ಪ ಸಿದ್ಧಿ ಕಳಶ ಅಂತ ಕಟ್ಟಿಸ್ತಾ ಇದ್ದಾರೆ. ಅದು ಏನು ಕಟ್ಟಿಸ್ತಾ ಇದ್ದಾರೆ, ಅದರಿಂದ ಉಪಯೋಗಗಳೇನು, ಅದು ಜನ ಬಂದು ಯಾಕೆ ಕಟ್ಟಬೇಕು, ಅದು ಸ್ವಲ್ಪ ತಿಳಿಸ್ಕೊಡಿ.
ಅವತ್ತು ಮೊದಲನೇ ಸಲ ಬಂದಾಗೂ ಕೂಡ ನಾವು ಅದನ್ನು ಪರೀಕ್ಷೆಯ ಒಂದು ಪ್ರಶ್ನೆ ಇಟ್ಟರು. ಇಲ್ಲಿ ಸುಮಾರು ಒಂದು 35 ವರ್ಷಗಳ ಹಿಂದೆಯೇ ಸಂಕಲ್ಪ ಕಳಶ ಅಂತ ಏನೋ ಹೇಳಿದರು. ಅದನ್ನು ಕಟ್ತಿದ್ದಾಗ ನಾವು ಮೊದಲನೇ ಸಲ ಇಲ್ಲಿ ಬಂದು ಭೇಟಿ ನೀಡಿದಾಗ ಕೂಡ ಕೇಳಿದ್ವಿ ಅದನ್ನು, ಏನು ಕಳಶಗಳು ನೀವು ಇಲ್ಲಿ ಕಟ್ತಿರೋದು, ಏನಕ್ಕೋಸ್ಕರ ಕಟ್ತಿದ್ದೀರಾ ಅಂತ ಕೇಳಿದಾಗ ಅವರ ಈ ದೇವಸ್ಥಾನದ ಗುರುಗಳು ಬಾಯಿ ಮಾತಲ್ಲಿ ಒಂದು ಹೇಳಿದ್ರು ನಮಗೆ, ಇದು ಸಂಕಲ್ಪ ಸಿದ್ಧಿ ಕಳಶ ಅಂತ ಹೇಳಿದ್ರು. ಅದನ್ನು ಕೂಡ ನಾವು ಒಂದ್ಸಲಿ ಅದನ್ನು ಪ್ರಶ್ನೆ ಮಾಡಿದ್ವಿ. ಯಾಕಂದರೆ ನಾವು ಹೇಳ್ತಾನೆ ಇರ್ತೀರಿ, ಎಲ್ಲ ಕಡೆ ಹೋಗಿ ಒಂದು ಪರೀಕ್ಷೆಗಳನ್ನು ಒಳಗಾಗ್ತೀವಿ, ಎಲ್ಲದನ್ನು ಪರೀಕ್ಷೆಗಳು ಮಾಡಿ ಮತ್ತು ಮಾಹಿತಿ ಕೊಡ್ತಕ್ಕಂಥದ್ದು. ಸಂಕಲ್ಪ ಸಿದ್ಧಿ ಕಳಶ ಅಂತ ಕಟ್ಟಿಸ್ತಿದ್ದಾರೆ. ಆ ದೇವಿಗೆ 9 ವಾರ ಪ್ರದಕ್ಷಿಣೆಯನ್ನು ಮಾಡಿಸ್ತಾರೆ. 9 ವಾರ ಪ್ರದಕ್ಷಿಣೆಯನ್ನು ಮಾಡಿಸಿ ಆ ಸಂಕಲ್ಪ ಸಿದ್ಧಿ ಅಂತ ಕಳಿಸ್ತಾರೆ. ಸಂಕಲ್ಪ ಅಂದರೆ ನಾವು ಅನ್ಕೊಬೋದು ಹರಕೆಗಳು ಅಂತ. ಸಂಕಲ್ಪ ಹರಕೆ ಮಾಡ್ಕೊಳೋದು, ಒಂದು ದೇವರಲ್ಲಿ ಮೊರೆ ಹೋಗ್ತಕ್ಕಂಥದ್ದು, ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಎಲ್ಲ ಇರುತ್ತೆ. ಆದರೆ ಆ ಸಂಕಲ್ಪ ಸಿದ್ಧಿಯನ್ನು ನಾವಿಲ್ಲಿ 9 ವಾರ ಏನು ಕಟ್ಟಿಸ್ತಾರೆ. ಅದರಲ್ಲಿ ತುಂಬ ಶಕ್ತಿ ಇರ್ತಕ್ಕಂಥ ಸಂಕಲ್ಪ ಸಿದ್ಧಿ. ಮತ್ತು ಆ ದೇವರನ್ನ 9 ಪ್ರದಕ್ಷಿಣೆ ಮಾಡಿಸ್ತಾರೆ. ಆ ಸಂಕಲ್ಪ ಸಿದ್ಧಿ ಆ 48, ನೀವು ಬರೀ ಸಂಕಲ್ಪ ಸಿದ್ಧಿ ಅಂತ, ಸಂಕಲ್ಪ ಸಿದ್ಧಿ ಕಳಶ ಅಂತ ನಾವು ಬರೀ ಮಾತಲ್ಲಿ ಹೇಳ್ತಿದ್ದೀರಿ. ಅದನ್ನು ಇವರು ತಯಾರು ಮಾಡೋದಕ್ಕೆ ಒಂದೊಂದು ಕಳಶಗಳನ್ನು ತಯಾರು ಮಾಡೋದಕ್ಕೆ 48 ದಿವಸ ತಗೊತಾರೆ. 48 ದಿವಸ ತಗೊಂಡು ಅದರಲ್ಲಿ ಆವೇಶ ಮಂತ್ರಗಳು, ಅವರ ವಿದ್ಯೆಗಳು ಏನಿರುತ್ತೋ ಅದರಲ್ಲಿ ಆವೇಶ ಮಂತ್ರಗಳು, ದುಷ್ಟದೋಷ ನಿವಾರಣೆ ಯಂತ್ರಗಳು, ಮತ್ತು ದುಷ್ಟ ಪರಿಹಾರ ಯಂತ್ರಗಳು, ಸಕಲ ದೋಷ ನಿವಾರಣಾ ಯಂತ್ರಗಳನ್ನೆಲ್ಲ ಅದರಲ್ಲಿ ಹಾಕಿ ಜೋಡಣೆ ಮಾಡಿ 48 ದಿವಸ ಅದಕ್ಕೆ ಆಹ್ವಾನ ಮಾಡ್ತಾರೆ. ಅದಕ್ಕೆ ಆಹ್ವಾನ ಮಾಡಿ ಅದರಲ್ಲಿ ವಿಧ ವಿಧವಾದಿರ್ತಕ್ಕಂಥ ಪೂಜೆಗಳನ್ನು ಮಾಡ್ತಾರೆ. ಅವರು ಪೂಜೆಗಳು ಮಾಡಿ ಪ್ರಶ್ನೆಗಳನ್ನು ಇಡ್ತಕ್ಕಂಥದ್ದು. ಆ ಪ್ರಶ್ನೆಗಳನ್ನು ಇಟ್ಟು ಯಾರಿಗೆ ಎಷ್ಟು ಕಳಶವನ್ನು ಸಂಕಲ್ಪ ಸಿದ್ಧಿ ಕಳಶವನ್ನು ಕಟ್ಟಿಸ್ಬೇಕು, ಯಾರ್ಯಾರಿಗೆ ಎಷ್ಟು ಕಳಶ ಕಟ್ಟಿಸ್ಬೇಕು ಅಂತಕ್ಕಂಥದ್ದನ್ನು ಅವರು ಪ್ರಶ್ನೆಗಳನ್ನು ಇಟ್ಟಿರೋದ್ರ ಮುಖಾಂತರ ಅವ್ರಿಗೆ ಪರಿಹಾರವನ್ನು ಕೊಡ್ತಾರೆ. ಒಂದು ಬೀಜಾಕ್ಷರ ಮಂತ್ರಗಳನ್ನ ಕೊಡ್ಬೋದು, ಅಥವಾ ಈ ರೀತಿ ಪ್ರದಕ್ಷಿಣೆಯನ್ನು ಬೀಜಾಕ್ಷರ ಮಂತ್ರ ಹೇಳ್ಕೊಂಡು ಅದು ಪ್ರದಕ್ಷಿಣೆ ಮಾಡಿ ಅದು ಸಂಕಲ್ಪ ಸಿದ್ಧಿನೇ ಕಟ್ಟಬೇಕಾಗಿದ್ದು. ಕೆಲವರಿಗೆ 3 ಕಟ್ಟಿಸ್ತಿದ್ದಾರೆ, ಕೆಲವರಿಗೆ 9 ಕಟ್ಟಿಸ್ತಿದ್ದಾರೆ, ಕೆಲವರಿಗೆ 1 ಕಟ್ಟಿಸಿದ್ರು ಕೂಡ ಒಂದು ರಿಸಲ್ಟ್ ಬರ್ತಿದೆ. ಅವರ ಒಂದು ಸಮಸ್ಯೆಗಳು ಏನಿರುತ್ತೋ ಅದ್ರ ಮೇಲೆ ಅವ್ರ ಪ್ರಶ್ನೆ ಇಟ್ಕೊಂಡು ಸಂಕಲ್ಪ ಸಿದ್ಧಿಯನ್ನು ಕಟ್ಟಿಸೋದು. ಯಾರಿಗೆ ಕಟ್ಟಿಸ್ತಾರೆ ಅಂತ ಹೇಳಿದ್ರೆ, ಕೆಲವರು ಕೈಲಾಗ್ತಕ್ಕಂಥವ್ರು, ಹಣಕ್ಕೆ ತುಂಬ ಬಹಳ ಕಷ್ಟ ಇರ್ತಕ್ಕಂಥವ್ರು ಬಂದಾಗ ಕೇಳಿದಾಗ ಎಲ್ಲ ಕಡೆ ನಾವು ನೋಡಿದಾಗ ಯಾರೂ ಫ್ರೀ ಮಾಡೋದಿಲ್ಲ, ಯಾವುದನ್ನು ಕೂಡ ಬಹಳ ಹಣಗಳನ್ನು ಇಟ್ಕೊಂಡು ಖರ್ಚು ಮಾಡಬೇಕಾಗ್ತದೆ. ಇಲ್ಲಿಗೆ ಬಂದರೂ ಕೂಡ ಖರ್ಚು ಮಾಡೋಕ್ಕೆ ಸಾಧ್ಯ ಇಲ್ಲ, ಒಂದು ಚಿಕ್ಕ ದುಡ್ಡಲ್ಲಿ ಖರ್ಚು ಮಾಡಿ ಅಂತ ಹೇಳಿದಾಗ ಇದನ್ನು ಬಡವರಿಗೆ ಮಾತ್ರ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಈ ಪ್ರಯೋಗ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ನಾವು ಕೂಡ ಇಲ್ಲಿ ಸಂಕಲ್ಪ ಸಿದ್ಧಿಯನ್ನು 3 ದಿವಸ ಕಟ್ಟಿದ ಕೂಡಲೇ ನಮ್ಮ ಮನಸ್ಸಲ್ಲಿರ್ತಕ್ಕಂಥದ್ದು ಖಂಡಿತವಾಗಿ ನೆರವೇರ್ತು. ಅದು ಆವತ್ತಿಂದನೇ ನಾವು ಅಂದ್ಕೊಂಡು ಇಲ್ಲಿ ಶಕ್ತಿ ಇದೆ ಅಂತ. ಅದು ಸಂಕಲ್ಪ ಸಿದ್ಧಿ ಕಟ್ಟೋದ್ರಿಂದ ನಮ್ಮ ಮನಸ್ಸಲ್ಲಿ ಇರ್ತಕ್ಕಂಥ ಏನು ಸಂಕಲ್ಪಗಳನ್ನು ಮಾಡ್ಕೊಂಡಿರ್ತೀರೋ ಖಂಡಿತವಾಗಿ ನೆರವೇರುತ್ತೆ. ಆ ಸಂಕಲ್ಪ ಸಿದ್ಧಿಯನ್ನು ಅದ್ರ ಮಾಡ್ತಕ್ಕಂಥ ಪ್ರಯೋಗಗಳನ್ನು ಅದ್ರೊಳಗೊಳಗೆ ಏನೇನು ಹಾಕಿರ್ತಾರೆ ಅದನ್ನೆಲ್ಲ ನಾವು ಕೂಡ ಸಂಶೋಧನೆ ಮಾಡಿನೇ ಕೂಡ ಮಾತಾಡ್ತಿರೋಂಥದ್ದು. ಮುಂದಿನ ಕಾರ್ಯಕ್ರಮಗಳಲ್ಲಿ ಅದನ್ನೆಲ್ಲ ಬಿಚ್ಚಿ ತೋರಿಸಿ ಯಾವ್ಯಾವ ತಾಯ್ತಗಳಿರುತ್ತೆ, ಅದರಲ್ಲಿ ಏನು ಹಾಕಿರ್ತಾರೆ, ಯಾರ್ಯಾರಿಗೆ ಏನೇನು ಪರಿಹಾರ ಕೊಡ್ತಾರೆ ಅದರಿಂದ ಅಂತ ಎಳೆ ಎಳೆಯಾಗಿ ಬಿಚ್ಚಿ ಮಾತಾಡ್ತೀವಿ.